ಆಕಾಶವಾಣಿ ಹಾಸನ. ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಬಾಡದಿರಲಿ ಹೂ ಪ್ರಾಯೋಜಿತ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಜೆಜೆ ಆಕ್ಟ್, ಮಕ್ಕಳ ನ್ಯಾಯಪಾಲನೆ ಹಾಗೂ ರಕ್ಷಣೆ ಕಾಯ್ದೆ 2015 ಈ ಕುರಿತು ಹಾಸನದ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿರುವ ರವಿ ಕೆಎಸ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಪ್ರಾಯೋಜಿತ ಸರಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಜೆಜೆ ಆ್ಯಕ್ಟ್ ಅಂದರೆ ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್, ಬಾಲ ನ್ಯಾಯ ಮಂಡಳಿ, ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ 2015 ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಹಾಸನದ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿರುವಂತಹ ರವಿ ಕೆಎಸ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ. ಮೊಟ್ಟ ಮೊದಲಿಗೆ ಈ ಸರಣಿ ಕಾರ್ಯಕ್ರಮದಲ್ಲಿ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಜೆಜೆ ಆ್ಯಕ್ಟ್ ಅಂದರೆ ಏನು, ಅದರ ಅಡಿಯಲ್ಲಿ ಮಕ್ಕಳಿಗೆ ಯಾವ್ಯಾವ ಥರದ ರಕ್ಷಣೆ ಸಿಗುತ್ತೆ ಅನ್ನೋದರ ಕುರಿತಂತೆ ಮಾಹಿತಿ ಮಾಡ್ಕೊಳ್ಳೋಣ. ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಮಾಡ್ಕೊಳ್ಳೋಣ. ಈಗ ಬಾಲ ನ್ಯಾಯ ಮಂಡಳಿ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ 2015ರಲ್ಲಿ ಬಂತು. ಏನೇನು ಅಂಶಗಳನ್ನು ಒಳಗೊಂಡಿದೆ, ಅದು ಮುಖ್ಯವಾಗಿ ಅಂದರೆ ಸೇಲಿಯಂಟ್ ಫೀಚರ್ಸ್ ಅಂತ ಹೇಳ್ತೀವಲ್ಲ, ಏನೇನು ಒಳಗೊಂಡಿದೆ?
Juvenile Justice Care and Protection of Children Act 2015, ಇದನ್ನು ಕನ್ನಡದಲ್ಲಿ ಮಕ್ಕಳ ನ್ಯಾಯ ಪಾಲನೆ ಮತ್ತು ರಕ್ಷಣೆ ಕಾಯ್ದೆ 2015, ಇದು 2021ರಲ್ಲಿ ತಿದ್ದುಪಡಿಯಾಗಿದೆ. ಜೆಜೆ ಆ್ಯಕ್ಟನ್ನು ನಾವು 31/12/2015ರಂದು ಅಂಗೀಕೃತ ಮಾಡಿಕೊಂಡಿದ್ದೇವೆ. ಈ ಒಂದು ಮಕ್ಕಳ ಹಕ್ಕುಗಳ ಹಿನ್ನೆಲೆಯಲ್ಲಿ ಭಾರತ ಸಂವಿಧಾನ ಪರಿಚ್ಛೇದ 15 ಸಬ್ಸೆಕ್ಷನ್ 3ರಲ್ಲಿ ತಾರತಮ್ಯ ನಿಷೇಧ, 21ನೇ ಪರಿಚ್ಛೇದದಲ್ಲಿ ಎಲ್ಲರಿಗೂ ಜೀವಿಸುವಂಥ ಹಕ್ಕು ಇದೆ, 21A 6ರಿಂದ 14 ವರ್ಷದೊಳಗಿನ ಮಕ್ಕಳೆಲ್ಲರಿಗೂ ಶಿಕ್ಷಣ ಮೂಲಭೂತ ಹಕ್ಕಾಗಿದೆ, 23ನೇ ಪರಿಚ್ಛೇದ ಯಾವುದೇ ವ್ಯಕ್ತಿ ಮಾರಾಟದ ವಸ್ತುವಲ್ಲ, 24ನೇ ಪರಿಚ್ಛೇದ 14 ವರ್ಷದೊಳಗಿನ ಮಕ್ಕಳನ್ನು ದುಡಿಮೆಗೆ ಇಟ್ಟುಕೊಳ್ಳಬಾರದು, 39E ಮಕ್ಕಳನ್ನು ಕೆಲಸಕ್ಕಿಟ್ಟುಕೊಳ್ಳಬಾರದು, F ಮಕ್ಕಳ ಸ್ಥಿತಿ ಅಧೋಗತಿಗಿಳಿಯದಂತೆ ಎಚ್ಚರಿಕೆ ವಹಿಸಬೇಕು, 45 ಆರಂಭಿಕ ಬಾಲ್ಯದ ಶಿಕ್ಷಣ ವ್ಯವಸ್ಥೆ ಮಾಡುವುದು ಸರ್ಕಾರದ ಜವಾಬ್ದಾರಿ, 47 ಮಕ್ಕಳ ಅವಶ್ಯಕತೆಗಳನ್ನು ಪೂರೈಸುವುದು ಹಾಗೂ ಮಾನವ ಹಕ್ಕುಗಳನ್ನು ರಕ್ಷಿಸುವುದು ಸರ್ಕಾರದ ಕರ್ತವ್ಯ. ಸೊ ಈ ಭಾರತದ ಸಂವಿಧಾನದಲ್ಲಿ ಈ ಎಲ್ಲ ಹಕ್ಕುಗಳನ್ನು ಮಕ್ಕಳಿಗೆ ಕೊಡ್ತು.
ಹ್ಮ್
ಹಾಗಾಗಿ ಈ ಮಕ್ಕಳಿಗೆ ಆದಂಥ ಒಂದು ಕಾನೂನನ್ನು ರಚಿಸಬೇಕು ಅಂದ್ಬಿಟ್ಟು ಈ JJ ಆ್ಯಕ್ಟನ್ನು ತಂತು. ಸೊ ಮಕ್ಕಳು ಅಂದರೆ ಮಗು ಅಂದರೆ ಯಾರು? ಭಾರತೀಯ ಪ್ರೌಢತೆ ಅಧಿನಿಯಮ 1875ರಲ್ಲಿ ಹೇಳುವಂತೆ 18 ವರ್ಷದವರೆಗಿನ ಮಕ್ಕಳನ್ನು ನಾವು ಮಗು ಅಂತ ಕರಿತೇವೆ. ಇದರಲ್ಲೇ ಮಕ್ಕಳಿಗೆ ಅದರದೇ ಆದಂಥ ಸಾಕಷ್ಟು ಕಾಯ್ದೆಗಳನ್ನು ಜಾರಿಗೆ ತಂತು. ಅದರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006, ಈ ಒಂದು ಕಾಯ್ದೆಯಲ್ಲಿ ಗಂಡು ಮಕ್ಕಳು 21 ವಯಸ್ಸು, ಹೆಣ್ಣು ಮಕ್ಕಳಿಗೆ 18 ವಯಸ್ಸನ್ನು ನಿಗದಿ ಮಾಡ್ತು. ಅದೇ ರೀತಿ ಈ ಒಂದು ಕರ್ನಾಟಕ ರಾಜ್ಯದ ಒಂದು ತಿದ್ದುಪಡಿ 2016ರಲ್ಲಿ ಆಯಿತು. ಈ ಒಂದು ಕಾಯ್ದೆಯ ಪ್ರಕಾರ ಗಂಡು ಮತ್ತು ಹೆಣ್ಣಿಗೆ ತಾರತಮ್ಯ ಇಲ್ಲದಂತೆ ಇಬ್ಬರಿಗೂ ಕೂಡ 18 ವರ್ಷವನ್ನು ನಿಗದಿ ಮಾಡಿದೆ ಮೇಡಮ್. ಅದೇ ರೀತಿ ಬಾಲಕಾರ್ಮಿಕ ನಿಷೇಧ ಕಾಯ್ದೆ, ನಿಷೇಧ ಮತ್ತು ನಿಯಂತ್ರಣ, ಇದು 1986ರಲ್ಲಿ ಜಾರಿಗೆ ಬಂತು. ಇದರಲ್ಲಿ ತಿದ್ದುಪಡಿ 2016ರಲ್ಲೇ ಆಯಿತು. ಮೊದಲು ಈ ಕಾಯ್ದೆ ಬಂದಾಗ 14 ವರ್ಷದವರೆಗೆ ಮಕ್ಕಳನ್ನು ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯಲ್ಲಿ ಬರ್ತಿದ್ರು. ತಿದ್ದುಪಡಿ ಆದ ನಂತರ ಕಿಶೋರಾವಸ್ಥೆ ಅಂದರೆ 15 ವರ್ಷದಿಂದ 18 ವರ್ಷ ಮಕ್ಕಳು ಮತ್ತು 14 ವರ್ಷದೊಳಗಿನ ಮಕ್ಕಳನ್ನು ಕಿಶೋರಾವಸ್ಥೆಯಲ್ಲಿ ನೋಡ್ಬೋದು. ಇನ್ನು ಗಣಿ ಕಾಯ್ದೆ 1952, ಇಲ್ಲಿ 18 ವರ್ಷದ ಒಳಗಿನ ಮಕ್ಕಳನ್ನು ಮಗು ಅಂತ ಕರಿತೇವೆ. ಕಾರ್ಖಾನೆ ಅಧಿನಿಯಮ 1948ರಲ್ಲಿ 15 ವರ್ಷದ ಒಳಗಿನ ಮಕ್ಕಳನ್ನು ಮಗು ಅಂತ ಕರಿತೇವೆ. IPC ಕಲಂ 82ರಲ್ಲಿ 7 ವರ್ಷದ ಒಳಗಿನವರು ಅಂತ ಹೇಳುತ್ತೆ. ಅದೇ ರೀತಿ IPC ಕಲಂ 83ರಲ್ಲಿ 7ರಿಂದ 12 ವರ್ಷದ ಒಳಗಿನವರನ್ನು ಮಗು ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನು ಬಾಲ ನ್ಯಾಯ ಕಾಯ್ದೆ 2015ರಲ್ಲಿ 18 ವರ್ಷ ಅಂತ ಹೇಳ್ತು. ಇನ್ನು ಪೋಕ್ಸೋ ಕಾಯ್ದೆ 2012ರಲ್ಲಿ 18 ವರ್ಷ ಅಂತ ಹೇಳುತ್ತೆ. ಭಾರತದಲ್ಲಿ ಈ ಒಂದು ಕಾಯ್ದೆ ಯಾಕಾಗಿ ಬಂತು? ಭಾರತದಲ್ಲಿ ಮಕ್ಕಳ ಬಗ್ಗೆ ಯಾವಾಗ ಇಷ್ಟೊಂದು ಕೂಗು ಕೇಳಿ ಬಂತು ಅಂದರೆ 2011ರ ಜನಗಣತಿಯಂತೆ ಭಾರತದ ಒಟ್ಟು ಜನಸಂಖ್ಯೆ 120 ಕೋಟಿ ಇತ್ತು. ಇದರಲ್ಲಿ 18 ವರ್ಷದೊಳಗಿನ ಮಕ್ಕಳ ಒಟ್ಟು ಸಂಖ್ಯೆ 46 ಕೋಟಿ, ಅಂದರೆ 38% ಮಕ್ಕಳು ಈ ಒಂದು ಜನಸಂಖ್ಯೆಯಲ್ಲಿ ಸೇರಿಕೊಂಡಿದ್ದರು. ಹಾಗಾಗಿ ಮಕ್ಕಳಿಗೆ ಆದಂಥ ಒಂದು ನ್ಯಾಯಮಂಡಳಿ ಬೇಕು, ಮಕ್ಕಳಿಗೆ ಆದಂಥ ವಿಶೇಷ ಹಕ್ಕುಗಳು ಬೇಕು, ಅದನ್ನು ನಿಯಂತ್ರಣ ಮಾಡ್ತಕ್ಕಂಥ ಕಾಯ್ದೆ ಬೇಕು ಅಂತ ಜಾರಿಗೆ ಬರಲಿಕ್ಕೆ ಇದು ಸಾಧ್ಯ ಆಯಿತು. ಇನ್ನು ಮಕ್ಕಳ ಪ್ರಕರಣ ನಿರ್ವಹಿಸುವಾಗ ಏನೆಲ್ಲ ಅಂಶಗಳನ್ನು ಗಮನಿಸಬೇಕು, ಆ ವಯಸ್ಸಿನ ದಾಖಲೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಈ ಕಾಯ್ದೆಯಲ್ಲಿ ಹೇಳ್ತಾರೆ. JJ ಕಾಯ್ದೆ ಕಲಂ ಇದರಲ್ಲಿ ಹೇಳುವಂತೆ ಶಾಲಾ ದಾಖಲಾತಿ ಪತ್ರ, ಶಾಲಾ ವರ್ಗಾವಣೆ ಪತ್ರ, ಜನನ ಪ್ರಮಾಣ ಪತ್ರ ಮತ್ತು ವೈದ್ಯಕೀಯ ಪ್ರಮಾಣ ಪತ್ರ, ಇವುಗಳನ್ನು ಮಾನದಂಡವಾಗಿ ಮಕ್ಕಳ ವಯಸ್ಸನ್ನು ನಿಗದಿ ಮಾಡಬೇಕು. ನಾವೇನು ಆಧಾರ್ ಕಾರ್ಡನ್ನು ಬಳಸ್ತೇವೆ, ಈ ಆಧಾರ್ ಕಾರ್ಡಿಗೆ ನಮ್ಮಲ್ಲಿ ಮಾನ್ಯತೆ ಇಲ್ಲ. ವಯಸ್ಸಿನ ಒಂದು ದಾಖಲೆಗಾಗಿ ಮೊದಲನೇದಾಗಿ ಶಾಲಾ ದಾಖಲಾತಿ ಪತ್ರ ಪಡಿಬೇಕಾಗತ್ತೆ. ಎರಡನೇದಾಗಿ ಶಾಲಾ ವರ್ಗಾವಣೆ ಪತ್ರವನ್ನು ನೋಡಬೇಕು. ಅವ್ಯಾವೂ ಸಿಗದೇ ಇದ್ದಾಗ ಜನ್ಮ ಪ್ರಮಾಣ ಪತ್ರ ಮತ್ತು ವೈದ್ಯಕೀಯ ಪ್ರಮಾಣ ಪತ್ರವನ್ನು ಮಾತ್ರ ನಮ್ಮ ಕಾಯ್ದೆಯಲ್ಲಿ ನಾವು ನೋಡ್ತೇವೆ. ಇದೇ ರೀತಿ ನಮ್ಮ ಕಲಂ 82ರಲ್ಲಿ ಮಕ್ಕಳಿಗೆ ದೈಹಿಕವಾದಂಥ ಒಂದು ಶಿಕ್ಷೆ ಏನೆಲ್ಲ ಕೊಡ್ಬೋದು ಈ ಒಂದು ಬಾಲನ್ಯಾಯ ಮಂಡಳಿಯ ಒಂದು ಕಾಯ್ದೆಯಲ್ಲಿ ಅಂದರೆ 3 ತಿಂಗಳ ಕಾಲ ಜೈಲು ಮತ್ತು ದಂಡ, ಕಲಂ 83ರಲ್ಲಿ ಮಕ್ಕಳನ್ನು ಸೈನಿಕರಾಗಿ ಬಳಕೆ ಮಾಡಿದರೆ ಅದನ್ನಲ್ಲಿ 7 ವರ್ಷ ಜೈಲು ಅಥವಾ 5 ಲಕ್ಷ ರೂಪಾಯಿ ದಂಡ. ಕಲಂ 84ರಲ್ಲಿ ಹೇಳುವಂತೆ ಮಕ್ಕಳ ಒಂದು ಅಪಹರಣ ಮಾಡಿದರೆ, ಮತ್ತು ಕಲಂ 85ರಲ್ಲಿ ವಿಕಲಚೇತನ ಮಕ್ಕಳ ಮೇಲಿನ ದೌರ್ಜನ್ಯ ಮಾಡಿದರೆ ಆ ಶಿಕ್ಷೆಯನ್ನು ದುಪ್ಪಟ್ಟು ಮಾಡಬಹುದು. ಅದೇ ರೀತಿ ಕಲಂ 87ರಲ್ಲಿ ಪ್ರೇರೇಪಣೆಯನ್ನು ಮಾಡ್ತಕ್ಕಂಥದ್ದು. ಆ ರೀತಿ ಪ್ರೇರೇಪಣೆ ಅಂದರೆ ಅಪರಾಧಕ್ಕೆ ಏನು ಶಿಕ್ಷೆ ಇದೆಯೋ ಅಷ್ಟೇ ಪ್ರಮಾಣದ ಶಿಕ್ಷೆಯನ್ನು ಪ್ರೇರೇಪಣೆ ಮಾಡೋವರೆಗೂ ಕೂಡ ವಿಧಿಸಬೇಕು ಅಂತ ಕಲಂ ಹೇಳುತ್ತೆ. ಅದೇ ರೀತಿ ಕಲಂ 79ರಲ್ಲಿ ಬಾಲಕಾರ್ಮಿಕರಾಗಿ ದುಡಿಸ್ಕೊಳ್ಳೋದು ಅವರಿಗೆ 15ರಿಂದ 20 ವರ್ಷದವರೆಗೆ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಕ್ಕಂಥದ್ದು. ಇನ್ನು ಕಲಂ 80ರಲ್ಲಿ ದತ್ತು ಪ್ರಕ್ರಿಯೆಯಲ್ಲಿ ಕಾಯ್ದೆಯನ್ನು ಪಾಲನೆ ಮಾಡದಿದ್ದರೆ ಅಂತಹ ವ್ಯಕ್ತಿ ಅಥವಾ ಆ ಸಂಸ್ಥೆಗೆ 3 ವರ್ಷದ ಒಂದು ಜೈಲು ಅಥವಾ 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಕ್ಕಂಥ ಮಾನದಂಡ ಇದೆ. ಅದೇ ರೀತಿ ಕಲಂ 81ರಲ್ಲಿ ಮಕ್ಕಳನ್ನು ಕೊಂಡುಕೊಳ್ಳುವಿಕೆ ಅಂದರೆ ಮಾರಾಟ ಮಾಡ್ತಕ್ಕಂಥದ್ದು, ಇದಕ್ಕೆ 5 ವರ್ಷದ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಕ್ಕಂಥದ್ದಿದೆ. ಅದೇ ರೀತಿ ಕಲಂ 78ರಲ್ಲಿ ಮಕ್ಕಳನ್ನು ಮದ್ಯ ಮಾದಕ ವಸ್ತು ಮಾರಾಟ ಮಾಡಲಿಕ್ಕೆ ಬಳಕೆ ಮಾಡಿದರೆ 7 ವರ್ಷಗಳ ಕಾಲ ಶಿಕ್ಷೆ ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಕ್ಕಂಥದ್ದು. ಕಲಂ 79ರಲ್ಲಿ ಬಾಲಕಾರ್ಮಿಕರಾಗಿ ದುಡಿಸೋದು 5 ವರ್ಷದ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡ. ಕಲಂ 80ರಲ್ಲಿ ಹೇಳುವಂತೆ ದತ್ತು ಪ್ರಕ್ರಿಯೆಯಲ್ಲಿ ಕಾಯ್ದೆಯನ್ನು ಪಾಲನೆ ಮಾಡದೇ ಇದ್ದರೆ ಅಂತಹ ವ್ಯಕ್ತಿಗೆ ಅಥವಾ ಸಂಸ್ಥೆಗೆ 3 ವರ್ಷದ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಕ್ಕಂಥದ್ದನ್ನು ನೋಡ್ಬೋದು. ಇನ್ನು ಮಕ್ಕಳ ಮೇಲಿನ ಅಪರಾಧಗಳು ಇದನ್ನು ನಮ್ಮ JJ ಆ್ಯಕ್ಟ್ನ ಅಧ್ಯಾಯ 9ರಲ್ಲಿ ನೋಡ್ತೇವೆ. ಕಲಂ 74ರಲ್ಲಿ ಹೇಳುತ್ತೆ ಮಾಧ್ಯಮಗಳಿಗೆ ನಿರ್ಬಂಧ, ಇದು 6 ತಿಂಗಳುಗಳ ಜೈಲು ಅಥವಾ 2 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಕ್ಕಂಥದ್ದು. ಕಲಂ 75ರಲ್ಲಿ ಮಕ್ಕಳ ಮೇಲಿನ ಕ್ರೌರ್ಯ, ಇದಕ್ಕೆ 3 ವರ್ಷ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡ. ಕಲಂ 76ರಲ್ಲಿ ಮಗುವನ್ನು ಭಿಕ್ಷಾಟನೆಗೆ ಬಳಸೋದು, ಈ ಥರ ಮಾಡಿದರೆ 7ರಿಂದ 10 ವರ್ಷದವರೆಗೆ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡ. ಕಲಂ 77ರಲ್ಲಿ ಮದ್ಯ, ಮಾದಕ ವಸ್ತು ಈ ರೀತಿಯನ್ನು ಕೊಟ್ಟು ಪ್ರಜ್ಞೆ ತಪ್ಪಿಸಿದರೆ ಅಂಥವರಿಗೆ 7 ವರ್ಷ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಕ್ಕಂಥದ್ದು ಇದೆ. ಇನ್ನು ಈ ಕಾಯ್ದೆಯಲ್ಲಿ ದತ್ತು ನಿಯಮಗಳನ್ನು ನೋಡ್ಬೋದು. ದತ್ತು ಪ್ರಕ್ರಿಯೆ ಗೌಪ್ಯವಾಗಿ ಅಂದರೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗಲ್ಲಿ ನಡೆಸಬೇಕು. ನ್ಯಾಯಾಲಯ ಇಂಥ ಒಂದು ಇದರಲ್ಲಿ 2 ತಿಂಗಳಲ್ಲಿ ತೀರ್ಪನ್ನು ನೀಡಬೇಕಾಗುತ್ತೆ. ಮಗುವಿಗೆ ದತ್ತಿಗೆ ದೇಶದೊಳಗೆ ಯಾರೂ ಇಲ್ಲದಿದ್ದರೆ ಅಂತಹ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ದತ್ತು ಪ್ರಕ್ರಿಯೆ ಒಳಪಡಿಸಬೇಕಾಗುತ್ತೆ. ಎಲ್ಲ ದತ್ತು ಸಂಬಂಧಿತ ತೀರ್ಪುಗಳನ್ನು ಕಾರಾದ ಗಮನಕ್ಕೆ ತರಬೇಕು. ದತ್ತು ಪ್ರಕ್ರಿಯೆ ವಿಳಂಬ ಮಾಡಿದರೆ ವಿಶೇಷ ದತ್ತು ಏಜೆನ್ಸಿ ಆಗಿರ್ತಕ್ಕಂಥ SAA ಇದು ದಂಡವಾಗಿ 50,000 ರುಗಳನ್ನು ಪಡೆದುಕೊಳ್ಳುತ್ತೆ. ಇನ್ನು ಸಾರಾದಲ್ಲಿ ಅಂದರೆ ರಾಜ್ಯದಲ್ಲಿ ಮತ್ತು ಕಾರ ದೇಶದಲ್ಲಿ ಈ ಸಂಸ್ಥೆಗಳ ಮೂಲಕ ದತ್ತು ಪ್ರಕ್ರಿಯೆ ನಡೆಯುತ್ತೆ. ಇನ್ನು ಇದಕ್ಕಾಗಿ ಒಂದು ಸ್ಟಿಯರಿಂಗ್ ಕಮಿಟಿ ಕೂಡ ಇರುತ್ತೆ. ಈ ರೀತಿ ನಾವು ದತ್ತು ಪ್ರಕ್ರಿಯೆಯನ್ನು ಮಾಡ್ಬೋದು. ಇನ್ನು ದತ್ತು ಪ್ರಕ್ರಿಯೆ ಬಗ್ಗೆ JJ ಆ್ಯಕ್ಟ್ನಲ್ಲಿ ಹೇಳುವಂತೆ ಕೇಂದ್ರ ದತ್ತು ಸಂಪನ್ಮೂಲ ಪ್ರಾಧಿಕಾರ ಖಾರ ಇದು ತನ್ನದೇ ಆದಂಥ ಮಾರ್ಗದರ್ಶಿ ಸೂತ್ರಗಳನ್ನು ಅನುಸರಣೆ ಮಾಡುತ್ತೆ. ಪರಿತ್ಯಜಿತ ಮಕ್ಕಳಿಗೆ ಕುಟುಂಬದ ಹಕ್ಕು ಇದೆ. ಸಂಬಂಧಿಕರಲ್ಲಿ ದತ್ತು ಮಾಡಿಕೊಳ್ಬೋದು. ಅಂತಾರಾಷ್ಟ್ರೀಯ ದತ್ತು ಕೂಡ ಮಾಡ್ಬೋದು. ಮಕ್ಕಳ ಕಲ್ಯಾಣ ಸಮಿತಿ ಆದೇಶದ ಮೂಲಕ ಲೀಗಲ್ ಫ್ರೀ ಫಾರ್ ಅಡಾಪ್ಷನ್ ಈ ಆದೇಶದ ಮೂಲಕ ಮಾಡ್ಬೋದು. ನ್ಯಾಯಾಲಯದ ಆದೇಶ ದತ್ತು ಪ್ರಕ್ರಿಯೆಯಲ್ಲಿ ಭಾಳ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸೋದನ್ನು ನಾವು ನೋಡ್ಬೋದು. ದತ್ತು ಪೋಷಕರ ಅರ್ಹತೆ ಇರಬೇಕು. ಒಂಟಿ ವ್ಯಕ್ತಿ ಅಥವಾ ವಿಚ್ಛೇದನ ಪಡೆದವರು ದತ್ತುವನ್ನು ಪಡೆದುಕೊಳ್ಳಿಕ್ಕೆ ಅರ್ಹರಾಗಿರ್ತಾರೆ. ಆದರೆ ಒಂಟಿ ಪುರುಷ ಹೆಣ್ಣು ಮಗುವನ್ನು ದತ್ತು ತೆಗೆದುಕೊಳ್ಳೋ ಹಾಗಿಲ್ಲ. ಇನ್ನು ಪುನರ್ವಸತಿ ಮತ್ತು ಸಾಮಾಜಿಕ ಪುನರ್ಮಿಲನದ ಬಗ್ಗೆ ಹೇಳೋದಾದರೆ ಸರ್ಕಾರಿ ವೀಕ್ಷಣಾಲಯಗಳು, ವಿಶೇಷ ಗೃಹಗಳು, ರಕ್ಷಣಾ ತಾಣ, ಬಾಲಮಂದಿರಗಳು, ಅರ್ಹ ಸಂಸ್ಥೆಗಳು ಮತ್ತು ಅರ್ಹ ವ್ಯಕ್ತಿಗಳನ್ನು ಗುರುತಿಸಿ ಅಂಥ ಕಡೆ ಮಕ್ಕಳಿಗೆ ಪುನರ್ವಸತಿ ಮತ್ತು ಸಾಮಾಜಿಕ ಪುನರ್ಮಿಲನವನ್ನು ಮಾಡ್ತೇವೆ. ಇನ್ನು ಪುನರ್ವಸತಿ ಮತ್ತು ಸಾಮಾಜಿಕ ಪುನರ್ಮಿಲನವನ್ನು JJ ಆ್ಯಕ್ಟ್ನ ಅಧ್ಯಾಯ 7ರಲ್ಲಿ ಹೇಳ್ತಾರೆ. ಆ ಪ್ರಕಾರ ನೋಡೋದಾದರೆ ಅಲ್ಲಿ ಓಪನ್ ಶೆಲ್ಟರ್ಗಳಿರುತ್ತೆ, ದತ್ತು ಸಂಸ್ಥೆಗಳಿರುತ್ತೆ, ಪೋಸ್ಟರ್ ಕೇರ್ಗಳಿರುತ್ತೆ, ಪ್ರಾಯೋಜಿತ ಕಾರ್ಯಕ್ರಮ ಅಂದರೆ ಸ್ಪಾನ್ಸರ್ಶಿಪ್ ಇರುತ್ತೆ, ಮತ್ತು ಅನುಸರಣಾ ಪೋಷಣೆ ಆಫ್ಟರ್ ಕೇರ್ ಅಂತಕ್ಕಂಥ ಪದ್ಧತಿಗಳನ್ನು ನಾವು ನೋಡ್ಬೋದು. ಇನ್ನು ಪುನರ್ವಸತಿ ಮತ್ತು ಸಾಮಾಜಿಕ ಪುನರ್ಮಿಲನ ಈ ಒಂದು ಪ್ರಕ್ರಿಯೆಯನ್ನು JJ ಆ್ಯಕ್ಟ್ನ ಅಧ್ಯಾಯ 7ರಲ್ಲಿ ನಾವು ನೋಡ್ತೇವೆ. ಇಲ್ಲಿ ಏನೇನನ್ನು ನೋಡ್ಬೋದು ಅಂದರೆ ಕುಟುಂಬದ ಮಿಲನ ಮತ್ತು ಆದ್ಯತೆಗೆ ನಾವು ಪ್ರಾಮುಖ್ಯವನ್ನು ಕೊಡ್ತೇವೆ. ಮಕ್ಕಳ ಪೋಷಣೆ ಸಂಸ್ಥೆಗಳ ನೋಂದಣಿಯನ್ನು ಕಲಂ 41ರಲ್ಲಿ ಹೇಳುತ್ತೆ. ಅದೇ ರೀತಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಅಂದರೆ ಖಾಸಗಿ ಸಂಸ್ಥೆಗಳು ಕೂಡ ಬಾಲನ್ಯಾಯ ಕಾಯ್ದೆಯಡಿ ನೋಂದಾಯಿಸ್ಕೋಬೇಕಾಗುತ್ತೆ. ಇನ್ನು ಅರ್ಜಿ ಕೊಟ್ಟ ಒಂದು ತಿಂಗಳೊಳಗೆ ತಾತ್ಕಾಲಿಕ ನೋಂದಣಿ ಇದನ್ನು ಇಲಾಖೆ ನೀಡದಿದ್ದರೆ ನೀವು 6 ತಿಂಗಳು ಮುಂದುವರಿಬೋದು. ನೋಂದಣಿಯ ಆಯಸ್ಸು 5 ವರ್ಷಗಳ ಅವಧಿಗೆ ಮಾತ್ರ ಇರುತ್ತೆ. ಇನ್ನು ನೋಂದಣಿ ಮಾಡಿದವರಿಗೆ ಒಂದು ಅಂದರೆ ನೋಂದಣಿ ಮಾಡದೇ ಇದ್ದವರಿಗೆ 1 ವರ್ಷ ಜೈಲು ಶಿಕ್ಷೆ ಅಥವಾ 1 ಲಕ್ಷದವರೆಗೆ ದಂಡವನ್ನು ವಿಧಿಸ್ತಕ್ಕಂಥ ನಿಯಮವನ್ನು ನೋಡ್ಬೋದು. ಈ ಥರದ ನಿರ್ವಹಣೆಯನ್ನು ಮಾಡಲಿಕ್ಕೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂದರೆ DCPU ಯೂನಿಟನ್ನು ನೋಡ್ತೇವೆ. ಇದರ ಕೆಲಸ ಕಾರ್ಯಗಳು ಏನು ಅಂದರೆ ಇವು ಪ್ರತಿ ಜಿಲ್ಲೆಯಲ್ಲೂ ಕೂಡ ಇರುತ್ತೆ. ಇಲ್ಲಿ ಒಬ್ಬರು ಮಕ್ಕಳ ರಕ್ಷಣಾಧಿಕಾರಿ ಇದ್ದು ಅವರ ನೇತೃತ್ವದಲ್ಲಿ 11 ಜನರ ಒಂದು ಸಮಿತಿ ಇರುತ್ತೆ. ಇವರು ಮಕ್ಕಳ ಎಲ್ಲ ಸಮಸ್ಯೆಗಳನ್ನು ಕೈಗೆತ್ತಿಕೊಳ್ಳೋದು ಈ ಒಂದು ಘಟಕದ ಉದ್ದೇಶ ಆಗಿರುತ್ತೆ. JJB ಮತ್ತು CWC ಇವರಿಗೆ ನೆರವನ್ನು ನೀಡೋದು, ಮತ್ತು ಅವರಿಗೆ ಕೊಂಡಿಯಾಗಿ ಕೆಲಸವನ್ನು ಮಾಡೋದು ಮತ್ತು ಮಕ್ಕಳ ಅನುಸರಣೆ ಮಾಡೋದು ಈ ಒಂದು ಘಟಕದ ಕಾರ್ಯ ಆಗಿರುತ್ತೆ. ಇನ್ನು ಮಕ್ಕಳ ಸಂಸ್ಥೆಗಳ ನೋಂದಣಿ ಮಾಡಿಸೋದು, ಮೇಲುಸ್ತುವಾರಿ ಮಾಡೋದು, ಜನಜಾಗೃತಿ ಮೂಡಿಸೋದು, ಸರ್ಕಾರಿ ಮತ್ತು ಸರ್ಕಾರೇತರ ಏಜೆನ್ಸಿಗಳೊಂದಿಗೆ ಮಕ್ಕಳ ಪುನರ್ವಸತಿಗೆ ವ್ಯವಸ್ಥೆಯನ್ನು ಕಲ್ಪಿಸೋದು ಕೂಡ ಈ DCPU ಯೂನಿಟ್ನ ಕೆಲಸ ಆಗಿರುತ್ತೆ. ಅದೇ ರೀತಿ ನಮ್ಮಲ್ಲಿ SJPU ಅಂತ ಒಂದು ಯೂನಿಟ್ ಇದೆ. ಅಂದರೆ ಮಕ್ಕಳಿಗೆ ಸಂಬಂಧಿಸಿದಂತೆ ವಿಶೇಷ ಪೊಲೀಸ್ ಪಡೆ. ಇವರು ಮಕ್ಕಳ ವಿಶೇಷ ಕಾಳಜಿಯನ್ನು ವಹಿಸಿ ಮಕ್ಕಳಿಗೆ ಅಲ್ಲಿ ಅವರು ಮಾಮೂಲಿ ಏನು ಜನಗಳಿರ್ತಾರೋ ಆ ರೀತಿ ಅವರ ವರ್ತನೆ ಮಾಡೋಂಗಿಲ್ಲ. ಮಕ್ಕಳ ಸ್ನೇಹಿಯಾಗಿ ಪೊಲೀಸರು ಮಕ್ಕಳೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡು ಅವರಿಗೆ ನೆರವನ್ನು ನೀಡ್ತಕ್ಕಂಥ ಒಂದು ಘಟಕ ಈ SJPU unit ಅಂತ ಕರಿತೇವೆ.
ಈ JJ act ಎಲ್ಲ ಬಂತು, ಮಕ್ಕಳ ರಕ್ಷಣೆಗೆ ಬಂತು, ಪೋಷಣೆಗೆ ಬಂತು, ಎಲ್ಲ ಸರಿ. ಆದರೆ ಇದನ್ನ ಅರಿವು ಮೂಡಿಸ್ಬೇಕಾಗಿರೋದು ಪೋಷಕರಿಗೆ ಮತ್ತೆ ಶಾಲೆಗಳಲ್ಲಿ ಅಲ್ವಾ? ನಮಗೆ ಅಂತ ಒಂದು ಕಾಯ್ದೆ ಇದೆ ಅಂತ ಎಲ್ಲ ಮಕ್ಕಳಿಗೂ ಗೊತ್ತಾಗಬೇಕು. ಆ ಕಾರಣಕ್ಕೆ ನೀವೇನೇನು ಕೆಲಸ ಮಾಡ್ತಿದ್ದೀರಾ CWC ಅವರು?
ಮೇಡಮ್, ಅದಕ್ಕೋಸ್ಕರನೇ
ಮತ್ತೆ ಈಗ ಬೋರ್ಡ್ ಕೂಡ ಇದೆ ಅಲ್ವಾ? ಜುವೆನೈಲ್ ಜಸ್ಟಿಸ್ ಬೋರ್ಡ್ ಕೂಡ ಇದೆ.
ಪ್ರತಿ ಜಿಲ್ಲೆನಲ್ಲೂ ಕೂಡ ಒಂದು ಮಕ್ಕಳ ರಕ್ಷಣಾ ಘಟಕ DCPU unit ಅಂತ ಇದೆ. ಇವರು ಏನು ಮಾಡ್ತಾರೆ ಅಂದರೆ JJ board ಮತ್ತು CWSCಗೆ ಕೊಂಡಿಯಾಗಿ ಕೆಲಸ ಮಾಡ್ತಾರೆ. ಚೈಲ್ಡ್ ಲೈನ್ ಕೂಡ ಇವರಿಗೆ ಸಹಾಯ ಮಾಡುತ್ತೆ. ಭಾರತ ಸರ್ಕಾರದಿಂದ 1098 1098 ಮೂಲಕ ನಾವು ಮಕ್ಕಳ ಸಹಾಯವಾಣಿಯ ಮೂಲಕ ಮಕ್ಕಳಿಗೆ ತೊಂದರೆಗೀಡಾದರೆ ಆ ಸಹಾಯವಾಣಿಗೆ ಕರೆ ಮಾಡಿದರೆ ಆ ಮಕ್ಕಳನ್ನು ರಕ್ಷಣೆ ಮಾಡಿ ಅವ್ರಿಗೆ ಏನು ಬೇಕು, ಕೇರ್ ಆ್ಯಂಡ್ ಪ್ರೊಟೆಕ್ಷನ್ ಬೇಕಾದರೆ ಅವ್ರನ್ನ ತಂದು ಪೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತು ಪೋಷಕರೊಂದಿಗೆ ಆ ಮಕ್ಕಳನ್ನು ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಅದಕ್ಕಾಗಿ ಈ ಮಕ್ಕಳ ರಕ್ಷಣಾ ಘಟಕ ಇವರ ಸಿಬ್ಬಂದಿಗಳು ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಶಾಲಾ ಹಂತಗಳಲ್ಲಿ, ಕಾಲೇಜು ಹಂತಗಳಲ್ಲಿ ಹೋಗಿ ಮಕ್ಕಳಿಗೆ ಈ ಒಂದು ಕಾಯ್ದೆಯ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕಾಗಿ ಸರ್ಕಾರ ನಿಯಮಾವಳಿಗಳನ್ನು ಮಾಡಿದೆ, CMPOs ಅಂತ, ಚೈಲ್ಡ್ ಮ್ಯಾರೇಜ್ ಪ್ರೊಟೆಕ್ಷನ್ ಆಫೀಸರ್ಸ್ ಅಂತ ಮಾಡಿದೆ. ಸೊ ಅಲ್ಲಿ ಪ್ರತಿ ಹಳ್ಳಿನಲ್ಲೂ ಆಶಾ ವರ್ಕರು, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಆ ಹಳ್ಳಿನಲ್ಲಿರ್ತಕ್ಕಂಥ ಶಾಲೆಯ ಶಿಕ್ಷಕರು. ಇನ್ನು ಪಂಚಾಯಿತಿ ಮಟ್ಟದಲ್ಲಿ ಬಂದರೆ PDO ಮತ್ತು ಅಲ್ಲಿರ್ತಕ್ಕಂಥ ಸದಸ್ಯರುಗಳು, ತಾಲೂಕು ಮಟ್ಟಕ್ಕೆ ಬಂದರೆ EO ಇವರೆಲ್ಲ ಬರ್ತಾರೆ. ಜಿಲ್ಲಾ ಮಟ್ಟಕ್ಕೆ ಬಂದರೆ ಜಿಲ್ಲಾಧಿಕಾರಿ ಅವರ ನೇತೃತ್ವದ ತಂಡ ಇರುತ್ತೆ. ಸೊ ಇವರೆಲ್ಲರೂ ಕೂಡ CMPOಗಳಾಗಿ ಕೆಲಸ ಮಾಡೋದ್ರಿಂದ ಪ್ರತಿ ನೀವು ಹೇಳಿದಂಗೆ ಈ ಒಂದು ಘಟಕದ ಅಥವಾ ಈ ಒಂದು ಕಾಯ್ದೆಯ ಅನುಕೂಲವನ್ನು ಪ್ರತಿಯೊಬ್ಬರಿಗೂ ಹಂಚುವಲ್ಲಿ ಸಹಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇಷ್ಟೆಲ್ಲ ಕೆಲಸಗಳು ಆಗ್ತಾ ಇದೆ. ಒಟ್ಟಿನಲ್ಲಿ ಮಕ್ಕಳಿಗೆ ಒಂದು ಘನತೆಯ ಬದುಕು ಸಿಗಬೇಕು, ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಆದರೆ ಮಾತ್ರ ಈ ದೇಶದ
ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ.
ಆ ಎಲ್ಲ ಉದ್ದೇಶಗಳಿಂದ JJ act ಜಾರಿಯಲ್ಲಿದೆ.
ಜಾರಿಯಲ್ಲಿದೆ.
ಮತ್ತೆ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ?
ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಬೇಕು ಅಂದರೆ, ಈಗ ಏನು ಈ ಬಾಲಾಪರಾಧವನ್ನು ಮಾಡಿ ಬರ್ತಾರೆ ಮಕ್ಕಳು 18 ವರ್ಷದ ಒಳಪಟ್ಟು, ಅಂತಹ ಮಕ್ಕಳನ್ನು ನಮ್ಮಲ್ಲಿ ಇರ್ತಕ್ಕಂಥ ವೀಕ್ಷಣಾ ಮಂದಿರದಲ್ಲಿ ಇಟ್ಟು ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸುವಂಥ ಸಂದರ್ಭ ಬಂದಲ್ಲಿ ಪೋಷಕರನ್ನು ಮನವೊಲಿಸಿ ಅವರೊಂದಿಗೆ ಕಳಿಸ್ಕೊಟ್ಟು ಶಿಕ್ಷಣವನ್ನು ಮುಂದುವರಿಸುವಂತೆ ಮಾಡುವಂಥ ಮುಖ್ಯ ಉದ್ದೇಶ ಅದಾಗಿರುತ್ತೆ. ಆ ಮಕ್ಕಳಿಗೆ ತಂದೆ ತಾಯಿಗಳು ಇಲ್ಲ ಅಂದ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಬಾಲಮಂದಿರಗಳು, ಬಾಲಕರ ಬಾಲಮಂದಿರ ಮತ್ತು ಬಾಲಕಿಯರ ಬಾಲಮಂದಿರಗಳಿರುತ್ತೆ. ಅಲ್ಲಿ ನಾವು ಆ ಮಕ್ಕಳನ್ನು ಇಟ್ಟು ಪೋಷಣೆಯನ್ನು ಮಾಡಿ ಅವುಗಳಿಗೆ ರಕ್ಷಣೆಯನ್ನು ಕೊಟ್ಟು ಆ ಮಕ್ಕಳಿಗೆ ನಮ್ಮದೇ ಆದ ಸಿಬ್ಬಂದಿಯ ಮೂಲಕ ಶಾಲಾಗಳಿಗೆ, ಕಾಲೇಜುಗಳಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರಾಗುವುದಂತೆ ನೋಡಿಕೊಳ್ಳೋದ್ರ ಮೂಲಕ ಸಮಾಜಕ್ಕೆ ಒಂದು ಉತ್ತಮ ವ್ಯಕ್ತಿಯಾಗಿ ನೀಡುವುದರಲ್ಲಿ ಈ ಸಂಸ್ಥೆಗಳ ಪಾತ್ರ ಪ್ರಮುಖವಾಗಿರುತ್ತೆ.
ಈಗ CWC ಹೇಳಿದ್ರಲ್ಲ, ಮಕ್ಕಳ ಕಲ್ಯಾಣ ಸಮಿತಿ, ಎಷ್ಟು ಜನ ಇದ್ದೀರಾ ಸರ್ ಅಲ್ಲಿ?
CWC ಅಂದ್ರೆ ಮಕ್ಕಳ ಕಲ್ಯಾಣ ಸಮಿತಿನಲ್ಲಿ ಒಬ್ಬರು ಅಧ್ಯಕ್ಷರನ್ನು ಒಳಗೊಂಡಂತೆ 4 ಜನದ ಸದಸ್ಯರ ಕಮಿಟಿ ಇರುತ್ತೆ. ಒಟ್ಟು 5 ಜನರ ತಂಡ ಕೆಲಸ ಮಾಡುತ್ತೆ.
ಅಂದ್ರೆ ಇದಕ್ಕೆ ಸಪೋರ್ಟಿವ್ ಆಗಿ ಅಂದ್ರೆ ಯಾವ್ಯಾವ ಇಲಾಖೆಗಳು ಭಾಗಿಯಾಗಿರ್ತವೆ?
ಈಗ ಮಕ್ಕಳಿಗೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಶಿಕ್ಷಣ ಇಲಾಖೆ, ಎರಡನೇದಾಗಿ ಸಮಾಜ ಕಲ್ಯಾಣ ಇಲಾಖೆ, ಮೂರನೇದಾಗಿ ಆರೋಗ್ಯ ಇಲಾಖೆ, ಆಮೇಲೆ ಕಾರ್ಮಿಕ ಇಲಾಖೆ, ಪೊಲೀಸ್ ಇಲಾಖೆ. ಸೊ ಇವರೆಲ್ಲರೂ ಕೂಡ ಕೈಗೂಡಿಸೋದ್ರಿಂದ ಮಕ್ಕಳಿಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ನ್ಯಾಯಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಕಾನೂನಿನೊಂದಿಗೆ ಸಂಘರ್ಷದಲ್ಲಿರುವ ಮಕ್ಕಳು ಅಂತ ಹೇಳ್ತೀರಾ, ಯಾರ್ಯಾರು ಬರ್ತಾರೆ ಅದರಲ್ಲಿ?
ಕಾನೂನಿನಲ್ಲಿ ಸಂಘರ್ಷಕ್ಕೊಳಗಾದಂಥ ಮಕ್ಕಳು 18 ವರ್ಷದ ಒಳಗಿನ, 6 ವರ್ಷದ ಮೇಲ್ಪಟ್ಟು 14 ವರ್ಷದ ಒಳಗಿನ ಮಕ್ಕಳುಗಳು ಬರ್ತಾರೆ. ಸೊ ಅಂತಹ ಮಕ್ಕಳು
ಅಲ್ಲ, ಕಾನೂನಿನೊಂದಿಗೆ ಸಂಘರ್ಷ ಅಂದ್ರೆ ಏನೇನ್ ಬರುತ್ತೆ?
ಕಾನೂನಿನೊಂದಿಗೆ ಸಂಘರ್ಷ ಅಂದ್ರೆ ಒಂದು ಮಗು ಕಳ್ಳತನ ಮಾಡಿ ಸಿಗಾಕೊಂಡಿರ್ಬೋದು, ಅಥವಾ ಬೇರೆ ಥರದ ಜಗಳ ಮಾಡಿ, ಗಲಾಟೆ ಮಾಡಿ, ಮಾರಕಾಸ್ತ್ರಗಳಿಂದ ಹೊಡೆದಾಡಿ ಬಡದಾಡುವಂಥ ಸಂದರ್ಭಗಳು ಬರ್ಬೋದು, ಅಥವಾ ಕೊಲೆ ಮಾಡುವಂಥ ಸಂದರ್ಭಗಳು ಬರ್ಬೋದು. ಸೊ ಈ ಥರದ ಒಂದು ಅಫೆನ್ಸನ್ನು ಯಾರೆಲ್ಲ ಮಾಡಿರ್ತಾರೋ ಅವರೆಲ್ಲರೂ ಕೂಡ ಸಂಘರ್ಷಕ್ಕೊಳಗಾದಂಥ ಮಕ್ಕಳು ಅಂತ ಕನ್ಸಿಡರ್ ಮಾಡ್ತೇವೆ. ಅಂತಹ ಮಕ್ಕಳನ್ನು ಬಾಲ ನ್ಯಾಯ ಮಂಡಳಿಯಲ್ಲಿ ಹಾಜರುಪಡಿಸಿ ಅಲ್ಲಿನ ನ್ಯಾಯಾಧೀಶರು ಆ ಮಕ್ಕಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಅಲ್ಲಿ ಅದನ್ನು ಇತ್ಯರ್ಥಪಡಿಸಿ ಆ ಮಗುವಿಗೆ ಮುಂದೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನು ಮಾಡಬೇಕು ಅನ್ನೋದನ್ನು ಅಲ್ಲಿಂದ ತಿದ್ದುಪಡಿ ಮಾಡಿ ತಿದ್ದಿ ಆ ಮಕ್ಕಳನ್ನು ಕಳಿಸುವಂಥ ಕೆಲಸವನ್ನು ಮಾಡುತ್ತೆ.
ಈಗ ಶಿಕ್ಷೆ ಆಗ್ಲೇಬೇಕು ಅನ್ನುವಂಥ ಸಂದರ್ಭಗಳಿದ್ರೆ ಏನ್ ಮಾಡ್ತೀರಾ?
ಶಿಕ್ಷೆ ಆಗುವಂಥ ಸಂದರ್ಭಗಳಿದ್ದರೆ ಬಾಲ ನ್ಯಾಯ ಮಂಡಳಿಯ ವ್ಯಾಪ್ತಿಗೆ ಮೀರಿದ್ದಾದರೆ ಅದನ್ನು ಜಿಲ್ಲಾ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿ, ಅಂದರೆ 18 ವರ್ಷ ಮೇಲ್ಪಟ್ಟ ಸಂದರ್ಭದಲ್ಲಿ ಆ ಮಗು ತೀವ್ರವಾದಂಥ ಒಂದು ಅಫೆನ್ಸನ್ನು ಮಾಡಿದಾನೆ ಅಂತ ಆದಾಗ, ಅಂದರೆ ಅಂಥ ಮಗುವನ್ನು ಜಿಲ್ಲಾ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡೋದ್ರ ಮೂಲಕ ಅಲ್ಲಿ ಶಿಕ್ಷೆಯನ್ನು 18 ವರ್ಷದ ನಂತರ ಪ್ರಕಟಿಸುವಂಥ ಸಾಧ್ಯತೆ ಇರುತ್ತೆ.
ಆದ್ರೆ 18 ವರ್ಷದವರೆಗೆ
ಬಾಲ ನ್ಯಾಯ ಮಂಡಳಿಯಲ್ಲಿ ಪ್ರಕರಣ ಇತ್ಯರ್ಥ ಆಗ್ತಾ ಇರುತ್ತೆ, ಮತ್ತೆ ಆ ಮಗುವನ್ನು ವೀಕ್ಷಣಾಲಯದಲ್ಲೇ ಇಟ್ಕೊಂಡಿರುತ್ತೆ.
ಈಗ ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ?
ಈಗ ನಮ್ಮ ಅಂದಾಜಿನ ಪ್ರಕಾರ ಒಂದು 7ರಿಂದ 8 ಜನ ನಮ್ಮ ವೀಕ್ಷಣಾಲಯದಲ್ಲಿ ಇದ್ದಾರೆ.
ಇದ್ದಾರೆ. ಅವ್ರಿಗೆ ಶಿಕ್ಷಣ, ವಸತಿ, ಊಟ,
ಅವರಿಗೆ ಊಟ, ವಸತಿ, ರಕ್ಷಣೆಯನ್ನು ಕೊಡ್ತೇವೆ ಅಲ್ಲಿದ್ದಾಗ. ಅವರು ಅಲ್ಲಿಂದ ಇತ್ಯರ್ಥ ಹೊಂದಿದ ನಂತರ ಅವ್ರನ್ನ ನಾವು ಬಾಲ ನ್ಯಾಯ ಮಂಡಳಿಯಿಂದ ಮುಕ್ತಿ ಹೊಂದಿದ ಮಾಡಿ ಅವರಿಗೆ ಶಿಕ್ಷಣಕ್ಕೆ ಕಳಿಸ್ಕೊಡ್ತೇವೆ. ಅಕಸ್ಮಾತ್ ಆ ವ್ಯಕ್ತಿಗೆ ಇನ್ನೂ ಶಿಕ್ಷೆ ಪ್ರಕಟ ಅಥವಾ ಪ್ರಕರಣ ಇತ್ಯರ್ಥ ಆಗಿಲ್ಲ ಅಂದಾಗ ಅಂತಹ ಮಕ್ಕಳಿಗೆ ಪೋಷಣೆಯನ್ನು ಮಾಡುವಂತಹ ತಂದೆ ತಾಯಿಗಳು ಇದ್ದರೆ ಅವರೊಂದಿಗೆ ಬಿಡುಗಡೆ ಮಾಡಿ ಅವ್ರನ್ನ ಶಿಕ್ಷಣದಿಂದ ವಂಚಿತರಾಗದಂತೆ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆ ಥರದ ಮಕ್ಕಳಿಗೆ ಯಾವುದೇ ತಂದೆ ತಾಯಿಗಳು ಇಲ್ಲ, ಪೋಷಕರಿಲ್ಲ ಅಂದಾಗ ಅವ್ರನ್ನ ಬಾಲಮಂದಿರಗಳಲ್ಲಿ ಇಟ್ಟು ಅವರಿಗೆ ಶಿಕ್ಷಣವನ್ನು ಕೊಡಿಸುವಂಥ ಜವಾಬ್ದಾರಿಯನ್ನು ಹೊರ್ತೇವೆ.
ಇವೆಲ್ಲ ಕಾಯ್ದೆ ಮತ್ತೆ ಇಷ್ಟೆಲ್ಲ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಕೆಲಸಗಳು ನಡೀತಾ ಇದೆ, ಇದೆಲ್ಲ ಕರೆಕ್ಷನಲ್ ಸೋಷಿಯಲ್ ವರ್ಕಿನ ಒಂದು ಭಾಗ ಅಲ್ವಾ? ಅದಕ್ಕೇನೇನು ಮಾಡ್ತೀರಾ?
ಅದೇ ಮೇಡಮ್, ನಾವು ಹೇಳ್ದಂಗೆ ಈಗ ಪ್ರತಿ ಹಂತದಲ್ಲೂ ಏನು ನಾವು ಅಂಗನವಾಡಿ ಮಟ್ಟದಲ್ಲಿ ಆ ಒಂದು ಊರಿನಲ್ಲಿ ಯಾವುದೇ ರೀತಿಯ ಅಫೆನ್ಸ್ಗಳು ನಡೆದರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಯಾವುದೋ ಒಂದು ಮಗು ಶಿಕ್ಷಣದಿಂದ ವಂಚಿತನಾಗಿ ಶಾಲೆಗೆ ಹೋಗ್ತಾ ಇಲ್ಲ ಅಂದು ಕಂಡು ಬಂದರೆ ಅವರು ನಮಗೆ ಆ ಮಗುವನ್ನು ಆಪ್ತ ಸಮಾಲೋಚನೆಗಾಗಿ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರುಪಡಿಸ್ತಾರೆ. ಆ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಬಂದಾಗ ಆ ಮಗುವಿಗೆ ಆಪ್ತ ಸಮಾಲೋಚನೆಯನ್ನು ನೀಡಿ ಆ ಮಗುವಿನ ಮನಪರಿವರ್ತನೆ ಮಾಡಿ ಶಾಲೆಗೆ ಹೋಗುವಂತೆ ಮಾಡ್ತೇವೆ. ಇನ್ನು ಬಾಲ್ಯ ವಿವಾಹಗಳು ಆಗುವಂಥ ಸಂದರ್ಭಗಳು ಬಂದರೆ ನಮಗೆ 1098ರಿಂದ ಆ ಮಗುವನ್ನು ರೆಸ್ಕ್ಯೂ ಮಾಡ್ಕೊಂಬಂದು ಆ ಮಗುವಿಗೆ ಆಪ್ತ ಸಮಾಲೋಚನೆ ಮಾಡಿ, ನೀನು ಇನ್ನೂ 18 ವರ್ಷ ತುಂಬಿಲ್ಲ, ಹುಡುಗ ಆದರೆ ಅವನಿಗೆ 21 ವರ್ಷ ತುಂಬುವವರೆಗೂ ಈ ರೀತಿಯ ಒಂದು ವಿವಾಹವನ್ನು ಮಾಡ್ಕೊಳ್ಳೋದು ತಪ್ಪು ಎಂಬುದನ್ನು ಮನವರಿಕೆ ಮಾಡಿಕೊಟ್ಟು ಮುಂದೆ ಆ ರೀತಿ ಆಗದಂತೆ ಅವನಿಗೆ ಮನವರಿಕೆ ಮಾಡಿ ನಂತರ ಅವ್ರನ್ನ ಶಿಕ್ಷಣಕ್ಕೆ ಹೋಗುವಂತೆ ಮಾಡ್ತೇವೆ.
ಇಷ್ಟೆಲ್ಲ ಕೆಲಸಗಳು ಆಗ್ತಾ ಇದೆ. ಮತ್ತೆ ಈ ಕಾಯ್ದೆಯ ಎಲ್ಲಾ ಭಾಗಗಳು ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟಿರೋದು. ಅದು ಬಿಟ್ಟು ಪೋಷಕರಿಗೆ ಏನು ಜವಾಬ್ದಾರಿ ಇದೆ?
ಪೋಷಕರಿಗೂ ಕೂಡ ಜವಾಬ್ದಾರಿ ಇದೆ ಅನ್ನೋದನ್ನ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರಾದಂಥ ಪ್ರತಿ ಮಕ್ಕಳ ಪೋಷಕರನ್ನ ನಮ್ಮ ಸಮಿತಿಯ ಮುಂದೆ ಹಾಜರುಪಡಿಸಿಕೊಂಡು ಅವರಿಗೂ ಕೂಡ ಆ ಮಗುವಿನ ಒಂದು ಆಪ್ತ ಸಮಾಲೋಚನೆಯ ಮೂಲಕ ಏನೆಲ್ಲ ದೋಷಗಳು ಕಂಡು ಬಂದಿರ್ತಾವೋ ಆ ದೋಷಗಳನ್ನು ನಿವಾರಣೆ ಮಾಡೋ ನಿಟ್ಟಿನಲ್ಲಿ ಪೋಷಕರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟು ಮಗುವಿನ ಮೇಲೆ ಯಾವುದೇ ರೀತಿ ಒತ್ತಡ ಹೇರದಂತೆ, ಆ ಮಗುವಿನ ಬೇರೆ ಕಡೆ ಪ್ರಚೋದಿಸದಂತೆ, ಅವುಗಳಿಗೆ ಶಿಕ್ಷಣದಿಂದ ವಂಚಿತರಾಗದಂತೆ ಶಿಕ್ಷಣದ ಮಹತ್ವವನ್ನು ತಿಳಿಸೋದ್ರ ಮೂಲಕ ಅವ್ರಿಗೂ ಕೂಡ ಶಿಕ್ಷಣದ ಅರಿವನ್ನು ಮೂಡಿಸಿ ಆ ಮಗುವಿನ ಭವಿಷ್ಯದ ದೃಷ್ಟಿಯಿಂದ ಯಾವ ರೀತಿ ಪ್ರೋಗ್ರಾಮನ್ನು ಮಾಡಬೇಕು ಅನ್ನೋದನ್ನು ಅವರಿಗೆಲ್ಲ ಮನವರಿಕೆ ಮಾಡಿ ಕಳಿಸ್ಕೊಡ್ತೇವೆ. ಆ ನಿಟ್ಟಿನಲ್ಲಿ ನಾವು ಪೋಷಕರನ್ನು ಕೂಡ ತಿದ್ದುವಂಥ ಕೆಲಸವನ್ನು ಮಾಡ್ತೇವೆ.
ತುಂಬಾ ಧನ್ಯವಾದಗಳು. ಈ ಕಾಯ್ದೆ ಇರುತ್ತೆ, ಸದೃಢವಾಗಿರುತ್ತೆ, ಕಾಯ್ದೆಯ ಅನುಷ್ಠಾನ ಬಹಳ ಮುಖ್ಯ ಆಗುತ್ತೆ. ಆ ಅನುಷ್ಠಾನ ಆಗುವಲ್ಲಿ ಮಕ್ಕಳ ಕಲ್ಯಾಣ ಸಮಿತಿಯ ಪಾತ್ರ ಬಹಳ ದೊಡ್ಡದು.
ಅಂದ್ರೆ ಎಲ್ಲಾ ಇಲಾಖೆಗಳ ಪಾತ್ರವೂ ಇರುತ್ತೆ, ಆದ್ರೆ ಅದಕ್ಕೆ ತುಂಬಾ ಗಟ್ಟಿಯಾಗಿ ನಿಂತು ಆ ಕಾಯ್ದೆಯ ಅಂಶಗಳನ್ನ ಪೋಷಕರಿಗೆ ಮತ್ತೆ ಮಕ್ಕಳಿಗೆ ಅಥವಾ ಸಮಾಜಕ್ಕೆ, ಏನಿದೆ ಶಿಕ್ಷಣ ಸಂಸ್ಥೆಗಳಿರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳಿಗೆ ಅದನ್ನೆಲ್ಲ ತಲುಪಿಸಿ ಈ ತರದ ಒಂದು ಮಕ್ಕಳ ಹಕ್ಕುಗಳ ಚ್ಯುತಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಬಹಳ ಒಳ್ಳೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಇದುವರೆಗೆ ಮಕ್ಕಳ ನ್ಯಾಯಪಾಲನೆ ಹಾಗೂ ರಕ್ಷಣೆ ಕಾಯಿದೆ 2015 ಈ ಕುರಿತು ಹಾಸನದ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರಾಗಿರುವ ರವಿ ಕೆಎಸ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಇದುವರೆಗೂ ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದ್ರಿ. ನಿರ್ಮಾಣ ಸುಜಾತ ಎಫ್ ತಳವಾರ್.